ಸೋಣಡೊಂಜಿ ದೇವಸ್ಥಾನ ತಿರ್ಗುನಪ್ಪುಂಡು. ಈ ಸರ್ತಿ ಕೇರಳದಂಚಿ ಪೋದು ಅಂತೆ ದೇವಸ್ಥಾನ ತೂಕ ಅಂದ್. ಕೇರಳದ ಸಾಧಾರಣ ದೇವಸ್ಥಾನ ನಮ್ಮ ಹಿಡಿದು ದುಂಬೆ ತೂದಾತನು. ಅಂಡ ಈ ಸರ್ತಿ ನಮ್ಮ ಒಂತೆ ದೇವಸ್ಥಾನ ಪೋಪಿ. ಐಡ್ ಬೊಕ್ಕ ಅಲ್ಪನೆ ಒಂಜಿ Boat house ಉಂಡುಗೆ. Boat house ಒಂತೆ ಪೊರ್ತು ಎಂಜಾಯ್ ಮಲ್ತದು 4:45ದ ಟ್ರೈನ್ ನಮ್ಮ ರಿಟರ್ನ್ ಬರೋಂದುಲ್ಲ. ಇತ್ತೆ 7 ಗಂಟೆದ ಪೊರ್ತುಗು ಕಾಂಡೆ ನಮ್ಮ ಕುಡ್ಲಾಡ್ದಿತ್ತೆ ಪಿದಾಡ್ನಿ. ಸುಮಾರು ಜನ ಉಲ್ಲ ನಮ್ಮ. ಬೊಕ ಅಲ್ಪ ಅಕುಲು ದೇವಸ್ಥಾನದ ವೀಡಿಯೋ ಮಲ್ಪರೆನೇ ಬುಡ್ಪುಜೆರ್. ಅಂಚ ದೇವಸ್ಥಾನದ ಒಂಜಿ ವೀಡಿಯೋಲ ಮಲ್ಪುಜಿ. ಬೋಟ್ ಹೌಸ್ದ ಮಾತ್ರ ಪೂರ ವೀಡಿಯೋ ಮಲ್ತದು ಪಾಡುವೆ.
ದೇವ ಲೋಕ ಬುಡಿಯೇ ಸಾರ ಕಣ್ಣುದಯೆ ಅಯಡ ಸೋತುದೇನೆ ದೇವ ಲೋಕ ಬುಡಿಯೇ.
ಎಂಕುಲಿತ್ತನೆ ನೀಲೇಶ್ವರಕ್ಕೆ ಬತ್ತ Boat house ಕೇರಳ. ಎಂಕುಲು ಏತ್ ಜನ ಬೈದ.
ಮಾತಾಡ್ಲ ಕೂಲಿಂಗ್ ಗ್ಲಾಸ್ ಮಾಡ್ದೆಪ್ಲೆ ಮಾರಂಜಿ.
ನಾವು ಕೇರಳಕ್ಕೆ ಬಂದದ್ದಲ್ಲ. ಈಗ ಎಲ್ಲರೂ ಮಲಯಾಳಿ ಮಾತಾಡಬೇಕು. ಯಾನ್ ಅಂಚು ಬಂತು ತಿಂತಿ ತಿಂತಿ. ಬಾಯ್. ಪೊಡಿ. ಬನ್ನಿ.
ಹೊತ್ತಂಡ ಸರಿ. ಹಾಯ್.
ಹಾಯ್. ಹಾಯ್.
ಏ ಮೊಬೈಲ್ ಗಟ್ಟಿ ಬತ್ತಾ.
ನೀರು ಪೂರ್ಣ ಒಂಜಿ ಗುಯಲು ಊರ್ತುಂಡು ಕುಡೊಂಜಿ.
All the best.
Hello hello hello.
ನಮನೆ ಈ ನಮನೆ ಕ್ಯೂಯ ಅಂದ I ಪನ್ನಡ
ಬೋಟ್ ದೌಲಾಯ್ ಬತ್ತನಮ್ಮ.
Boy boy.
ಈರ್ಬುಕ ಈರೋ ಇದ್ದಾರೆ.
ದಾದಾ ಕೆಲಸ ಕೆಲಸ ಕೆಲಸ.
ಹಾಗೆ ದೀದಿನ ಏತೊಂದು ಕೆಲಸ ಅಲ್ಪನು.
ಅದು ಪಂಪಿನಿಯ ಎಂಜಿನ ಕೆಲಸ.
ಉನ್ನೀನ ರಡ್ಡ ಮೂಚ ಬೆಡ್ರೂಮ್, ಕಿಚನ್ ಸೆಕ್ಷನ್.
ವೆಜ್ ಬೇತೆ ಉಂಡತೆ? Veg veg.
Veg four ಅಲ್ಲ, ಜಾಸ್ತಿ ಇದ್ರೂ ಕೊಡ್ತೀರಾ?
ವೆಜ್ ಏನುಂಟು item special?
Veg, non veg, veg.
Veg.
ಕೇರಳಡ್ ನೀಲೇಶ್ವರಗು ಬೈದ ನಮ್ಮ ಮೂಲೊಂಜಿ ಬೋಟುಡು ನಂಗೆ ಫುಲ್ಲು ತಿರ್ಗವೇರು. ಅಂಚನೆ ಫುಡ್ಡುಲ ಪೂರ ಅಗುಲೆ ನಂಗೆ ಪನ್ನ ಕಾಂಡೆ ಹಿಡ್ದು ಬಯ್ಯ ಮುಟ್ಟ ನಮ್ಮ ಬೋಟುಡು ಗೇಮ್ಸ್ ಪೂರ ಮಲ್ತೊಂದು ಎಂಜಾಯ್ ಮಲ್ಪೋಲಿ. ಅಂಚ ನಮಕ್ ಶಮಿನಕ್ಕನ ಫ್ಯಾಮಿಲಿ ತಗೊಲು ನೆಡ್ದು ಮೂರಡು ಮೂಜಿ ಸರ್ತಿ ಬೈದೇರಿಗೆ. ಅಂಚ ಶಮಿನಕ್ಕ ಬಂಡೇರ್. ಅಂಚ ಆರಿನಿ ಸುಮಾರು ಜನ ಎಂಕುಲು ಒಟ್ಟಾದ್ ಬೈದ. ಅವು ಎಂಚ ಶಮಿನಕ್ಕ?
ಆಕ್ಚುಲಿ ಕಮ್ಮಿ ಜನ ಅಂದಂಡ 2,500, 10 ಜನ 15 ಜನ ಬತ್ತಂಡ. ಬೊಕ್ಕ ನಮ್ಮ ಮಸ್ತ್ ಜನ ಬತ್ತಂಡ, ಒಂಜಿ 30 ಜನ ಹೆಚ್ಚ ಮಲ್ತಂಡ 1200 ಕೊರ್ಪೆ ರೇಟ್. ನಂಗೆ ಬತ್ತಿ ಕೂಡಲೇ welcome drinks, ಮಧ್ಯಾಹ್ನದ ಒಣಸು ನಾನ್ ವೆಜ್ ವೆಜ್ ಓ ಬೊಡವು. ಬೊಕ್ಕ ರಾತ್ರಿ ಸಾರಿ ಬಯ್ಯಾಗ ಕೂಡ ಕಾಫಿ ಚಾ ತಿಂಡಿ ಪೂರ ಕೊರ್ಪೇರು. ಬೊಕ್ಕ ಫುಲ್ ತಿರ್ಗಾಯರು ಮೂಲು ನಂಗೆ ಮೂಲು ಗೇಮ್ಸ್ ಗೇಮ್ಸ್ ಮಲ್ಪುಂಡು. ಬೊಕ್ಕ ಸ್ಟೇ ಮಲ್ಪುಂಡಲ ಮೂಲ ಫೆಸಿಲಿಟಿ ಉಂಡಕಲ್ಲ ಪೂರ ಬಾರಿ ಗಮ್ಮತ್ತುಂಡು. ನೀರ್ದ ಮಧ್ಯೆ ಒಡ್ಲೆ ತುಂಬ ಪೂರ ಕಡೆಕ್ಲ. ಅಂಚ ಮಲ್ಲ ಮಸ್ತ್ ಜನ ಬೋಟ ಮಲ್ಲ 100 ಜನ ತಲ ಬೋಟ್ ಉಂಡು ನೆಟ್ಟು ಒಕಳ್ಳ ಒಂದು ತೆಂಕುಲು ಕಮ್ಮಿದ 35 ಜನ ಬೋಟ್ ಮಲ್ದಿನಿ ಆಕ್ಚುಲಿ.
ಅಂದ್ 30 ಜನಡ್ದು ಮಿತ್ತಂದಾಂಡ?
ಒಂಜಿ 1200 ರೂಪಾಯಿಗೆ ತೊಂದರೆ ಫೋರ್ ಇತ್ತಂಡ ಏನನ್ ಕಾಂಟ್ಯಾಕ್ಟ್ ಅಣ್ಣೆ ಅನ್ನ ಕಳ್ಳ ಪಾತಿರ್ಪ ಅದೇ ನಮ್ಮ ಕಾಂಟ್ಯಾಕ್ಟ್ ಗುರ್ತದಾರೆ ನಮ್ಮ.
ಅತ್ತೆ ಅಂದ್ ಕಾಂಟ್ಯಾಕ್ಟ್ ನಂಬರ್ ಪಾಡುಲಿ. ಅಂತೂ ಇತ್ತೆ ಬೈಯಾಡ ನಿಗಲೆ ಕೂಡ ವಿಡಿಯೋ ಮಲ್ಪೆ ಎಂಚಾತನಂದು ಪನ್ಪೆ. ಎಂಕಂತೂ ತೂವನ ಮಸ್ತ್ ಖುಷಿ ಆಪುಂಡು. ಎಂಕುಲು ಕಾಣದ ಟ್ರೈನ್ ಬತ್ತ ಕುಡ್ಲಾಡ್ದು ಇಡೆಗ್ ಐಟ್ ನೀಲೇಶ್ವರ ಅಲ್ತರದ ಬೊಕ್ಕ ನಮ್ಮ ಅಂದ್ ಬಸ್ ನಮ್ಮನೆ ಬಸ್ ಬಂತದ ಬೊಕ್ಕ ಈಡೆ ಬತ್ತ. ನನ್ನತ್ತೆ ಬಯ್ಯದನ ಎಲ್ಲ ಬಸ್ ಬರ್ಬೋದು.
ನೀಲೇಶ್ವರ ಜತ್ತಿ ಕೂಡಲೇ ದೇವಸ್ಥಾನ ಪೋಯ, ಶಿವನ ಟೆಂಪಲ್ ನಮ್ಮ ಪೋಯ. ಶ್ರೀ ಶಿವನ ಟೆಂಪಲ್ ಪೋಪಿನಂಡ ಸೀರೆ ಪಾಡೊಂದೇ ಬರೋಡು ಕಂಪಲ್ಸರಿ ಮೂಲು. ಹಂಗೆ ಎಂಕುಲು ಡ್ರೆಸ್ ಪಾಡಂ ಬೈದ, ಶಾಲ್ಲ ಪತ್ತ ಬೈದ, ಬಟ್ ಇಜ್ಜಿ ಸೀರೆ ತಿನ್ನ ಮಾತ್ರ ಉಲಾಲೆ ತುಂಬಬೇರು.
ಅಂದ್ ಚೂಡಿದಾರ್ ಪಾಡ್ದಲ್ಲ, ಶಾಲ್ ಪಾಡ್ದಲ್ಲ, ಅಗುಲು ಉಲಾಯಿ ಪೋರೇನು ಬಿಡ್ತುಜೇರು.
ಬಾರಿ ಸ್ಟ್ರಿಕ್ಟ್.
ಪಿರೋದು ಸೀನರಿ ಪೂರ ತುಷ್ಪಾಲೆ ಒಂಚೂರು ಫುಲ್.
ಎಂಕುಲು ವರ್ಷಲ ಸೋಣಾಗ್ ಅಂಚನೆ ನವರಾತ್ರಿದ ಟೈಮುಡು ಒರ್ಂಬ ದೇವಿ ದೇವಸ್ಥಾನ ತಿರುಗುನು. ಸೋಣಗ್ ನಮ್ಮ ಉಡುಪಿ ಸೈಡ್ಗೆ ಪೋಯಡ, ನವರಾತ್ರಿಗೆ ಕುಡ್ಲ ಸೈಡ್ಗೆ ಹೋಗಿನಿ. ಅಂಡ ಈ ಸರ್ತಿ ನಮ್ಮ ಒಂಜಿ ತಿರ್ಗೋಡು ಬಂದು ನಮ್ಮ ನೀಲೇಶ್ವರಕ್ಕೆ ಬೈದ. ಅಂಚ ಮೂಲೌಲ Boat house ಒಂಜಿ ಗಮ್ಮತ್. ಎಂಕುಲು ಏಪಲ ಫ್ರೆಂಡ್ಸ್ ನಕುಲು ಒಟ್ಟುಗು ನಮ್ಮ ಇಂಚ ತಿರ್ಗಗನ ಅಂದಕ್ಕೆ ಶಮಿನಕ ಬಂಡೇರು ಮೂಲ್ ಬಾರಿ ಎಡ್ಡೆ ಉಂಡು, ನಮ್ಮ ಇಡೆ ಪೋಯಿ ಪನ್ನ ಅರ್ನ ಫ್ಯಾಮಿಲಿ ತಗುಲು ಸುಮಾರು ಸರ್ತಿ ಇಡೆಗೆ ಬತ್ತು ಪೋತೇರಿಗೆ. ಅಂಚ ಇಡೆ ಪೋಯಿ ಪಂಡೇರು. ಅಂಚ ಎಂಕುಲು ಇಡೆ ಬೈದ. ಉಲ್ಲನ ನಿಗಲಿಗೆ ಅನ್ ಬೈಯಾಗ ಎಂಚ ಆತಂಡು ನಿಗುಲ್ಲ ಬರೋಲಿಯ ದಾದನು ನಿಗಲಿ ಪನ್ಪೆ. ಕಾರ್ಯೇಷು ಸರ್ವದಾ. ಮೊಗಲ್ಲ ಬತ್ತದ ಭಜನೆ. ದೇವಸ್ಥಾನಕ್ಕೆ ನಂಗೆ ಉಲೈ ಪೋರೆ ಬುಡ್ಜೆರೆ, ಡ್ರೆಸ್ ಮಾಡ್ದಾರ ಅಂದ್. ಎಂಕುಲು ದೇವಸ್ಥಾನ ಪೋಡು ನಿಂದಿನಿ ಪೋಯ, ಅಂಡ ಉಲೈ ಪೋರೆ ಬುಡ್ಜೆರ ಅಗಲು. ಸಾರಿ ಪಾಡ್ದೇ ಉಲೈ ಬುಡ್ಪಿನ್ನಿ.
ಬಂದು ವಿಘ್ನಗಳ ಕಳೆ ಗಣನಾಥ ದೇವ.
ಮಮತಕ್ಕ, ಒಂದು ಅಪ್ಪ ಇಂಚುಂಡು, ಅಪ್ಪ ಇಂಚುಂಡಿ. ಸೂಪರ್. ಆನಂದ. ಕೇರಳದ ಅಪ್ಪ ಗೊತ್ತ ಸುರು ಅಪ್ಪ ತಿನ್ನರ ಕೊರಿಯರ್. ಎಂಗ್ ಚಾ ಚಾ ಅನ್ಕ ಕಾಂಡೆ ಕಾಫಿ ಬರ್ತೀನಂತ ಬತ್ತಿ ಪೆಟ್ಟಗ ಕೇರಳದ ಅಪ್ಪಲ ಬೊಕ್ಕ ನಂಗೆ ಚಾ ಕಾಫಿ ಹೂ ಬೋರ್ಡ್ ಹೋಗಿದೆ ನೋಡಿ.
ಒಂದು ಗಿಫ್ಟ್.
ಯಾವ ಪೊರ್ಲು ಮಲ್ತ ಮಲ್ತಾಡ ಎಂಗ್ ದತ್ತ ಕೈ ಕೊಡ್ಚಿ ಪೋಸ್ಟ್.
ಒಂದು ಪೋಸ್ಟ್ ಮ್ಯಾನ್ ಇಂಚ ಬತ್ತುಂಡ ಒಂದು.
ಸಿಗ್ನೇಚರ್ ಮಾಡಲಿ.
ಒಂದು ಪೋಸ್ಟ್ ಮ್ಯಾನ್ ಓಲ್ಡ್ the ಇತ್ತೆದತ್ latest online ಬೋರುನು ಕಾಸು. ಒಂದು ಪ್ರಯೋಜನ ಇಜ್ಜಿ ಪೋಸ್ಟ್ ಮ್ಯಾನ್ ಅತ್ತಿಗೆ ಗೃಹಲಕ್ಷ್ಮಿ ಕಾಸಿಗೆ.
ಕಾರಣ ಗೃಹಲಕ್ಷ್ಮಿ ಪೋಸ್ಟ್ ಪೋಸ್ಟ್.
ಅಂದು ಸೀದೆ ಕಂಡು ಬೋರ್ನು.
Island, island. 24 kilometer.
ಓ ಓ ಹಾಂ ಹಾಂ, ಅಂಚೆ ಸಮುದ್ರ.
Man-made island.
ಅದು
ಇದು ಮತ್ತದು ಇದು 750ഓളം വീട്.
ಮನುಷ್ಯ ಮಲ್ದಿನ ಐಲ್ಯಾಂಡ್. ಒಂದು ಒಂದು 24 ಕಿಲೋಮೀಟರ್.
24 കിലോമീറ്റർ ലെങ്ത്.
24 ಕಿಲೋಮೀಟರ್.
ഇതാ, ഇത് വലിയ വലിയ ಐಲ್ಯಾಂಡ್. ಇದು ಹಾರ್ಬರ್ ಅಲ್ಲಿ ಉಂಟು. ಅಲ್ಲಿ ಹಾರ್ಬರ್, ಫಿಶಿಂಗ್ ಹಾರ್ಬರ್.
ಹೌಡೆ.
ಇದೆಲ್ಲ ಫಿಶಿಂಗ್ ಬೋಟ್.
ಫಿಶ್ ಉಂಟಾ?
ಫಿಶಿಂಗ್ ನೆಟ್.
ತೀರಾ ಬೈ ಹಿಡ್ಕೊಂಡು.
ಕುಣಿತ ಭಜನೆ ಮಕ್ಕಳು.
ನಿನ್ನ ಮಗ ಜಾರ ಇವ ಚೋರ ಸುಕುಮಾರ, ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ದದಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂದ ಆನಂದ. ಗೋಪಿಕೆ ನಿನ್ನ ಮಗ ಜಾಣ ಇವ ಚೋರ ಸುಕುಮಾರ, ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ. ಹರಿಯಾದ ಪೋರಿ ಜರದ ಕಂಗೋರಿ, ಹರಿಯಾದ ಪೋರಿ ಜರದ ಕಂಗೋರಿ, ಭರದಿಂದ ಸೀರೆಯ ಸೆಳೆದ, ಕರವ ಪಿಡಿದ, ಮಾನ ಕಳೆದ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳಿನ್ನ ಮಗ ಜಾರ, ಇವ ಚೋರ ಸುಕುಮಾರ ಸುಕುಮಾರ.
ಲೆಫ್ಟ್.
ಲೆಫ್ಟ್. Three.
Right. Two.
Keera.
ನೀರು ಎಂದದು?
ಪಚ್ಚಡಿ.
ಪಚ್ಚಡಿ, ಹಾಂ. ಕ್ಯಾಬೇಜ್, ರಸಂ.
ಸಾಂಬಾರ್.
ಸಾಂಬಾರ್, ಹಾಂ.
ವೆಜ್ ತಗಲಿ.
ಎಂತ fish?
King fish, king fish.
King fish.
Fish curry, ಹಾಂ.
ನನ್ನ ಏರ್ನ ನಂಬರು ಆತುಜಿ ಓಪನ್ ಎಂಕಲ್ಲ ಅಂದ ಸತ್ಯನಾ? 16. 36.
ಸಿಂಗಲ್ ನಂಬರ್ ಕೊರ್ಲೆ, ಸಿಂಗಲ್ ನಂಬರ್ ಕೊರ್ಲೆ.
ಮರಳಿ ನಮ್ಮೂರಿಗೆ ಹೊರಟ್ವಿ ನಾವು, ಕೇರಳದಿಂದ ಮಂಗಳಾಪುರಕ್ಕೆ. ಆಗಲ್ಲ ಊರು ಅಲ್ಪ ಉಂಡು ಸೀಟು. ಅತಿ ನಾನು ಅವ್ಲು ಅಗುಲು ಓಲ್ಪ ಕುಲ್ದೇರು ತೂದ್ ಬರ್ಪೆ. ಒಂದು ರಗಾಲ ಇಜ್ಜತೆ. ಇರ್ನ ಮೂಲ್ ಸೀಟಾ? ಎಂಕಲೆಗಂತೂ ಮಸ್ತ್ ಖುಷಿ ಆಂಡ್ Boat house. ಬೇತೆ ಬೇತೆ ರೀತಿದ ಗೇಮ್ ಪೂರ ಗೊಬ್ಬಿ, ಅಂಚನಕಲ್ಲ ಫುಡ್ಡುಲ ಮಸ್ತ್ ಎಡ್ಡೆ ಇತ್ತಂಡು. ಇತ್ತೆ ಎಂಕುಲು ಪಿದಾಡ್ನಿ ನನ ಕುಡ್ಲಾಗ, ಅಂಚ ಟ್ರೈನ್ ಇಡೆ ಪೋವೊಂದುಲ್ಲ. ನಿಗಲೆಗ್ಲ ಬರ್ರ ಇತ್ತಂಡ ಖಂಡಿತ ಬರೋಲಿ. ಎಂಕಲೆಗಂತೂ ಮಸ್ತ್ ಗಮ್ಮತ್ತಾಂಡ್. ನಿಗಲ್ ಮಸ್ತ್ ಜನ ಇತ್ತಂಡ ನಿಗಲೆಗ್ ರೇಟ್ 1200 ಆಪುಂಡು. 30 ಜನ ಹಿಡ್ದು ಮಿತ್ತಿತ್ತಾರಡ ಒರಿ ಒರಿಯಾಗ. ಐಡ್ದು ಕಮ್ಮಿ ಇತ್ತಂಡ 2000, 2500 ಅಂಚಗೆ ತೊಂದರೆ. ಎಂಕುಲು ಅಂಚ ಮಸ್ತ್ ಜನನೇ ಇತ್ತ, 30 ಜನ ಹಿಡ್ದು ಮಿತ್ತೇ ಇತ್ತ ಶಿವೈ ಕಮ್ಮಿ ಆಗ್ತದೆ. ಅಂಚ ಎಂಕಲೆಗಂತೂ ಖುಷಿ ಆಂಡ್. ನಿಗಲೆ ಮಾತ್ರೆಗ್ಲ ಬಾಯ್.